ಶಿವಮೊಗ್ಗದಲ್ಲೂ ಈ ಥರ ಒಂದು ಝೂ ಇದೆ ಅಂತ ನಂಗೆ ಗೊತ್ತೇ ಇದ್ದಿಲ್ಲ, ಇವತ್ತೇ ಗೊತ್ತಾಗಿದ್ದು ನನಗೂ.
ಅದೇ ನಾಯಿ ಏನೋ ಹಂಗ್ ಕೂಗ್ತಾ ಇದೆಯಾ?
ಎದ್ದು ಬಂದು
ಸಿಂಹ ಕಣೋ ಅದು, ರೆಸ್ಪೆಕ್ಟ್ ಕೊಡೋ ಸ್ವಲ್ಪ.
ಈ ನನ್ನ ಪಕ್ಕದಲ್ಲೇ ಇದೆ, 1 ಫೀಟ್ ಕೂಡ ಇಲ್ಲ lion. Getting ready for the big ride. Hello ಸ್ನೇಹಿತರೆ, ನೋಡಿ ಇವಾಗ 5 ಗಂಟೆಗೆ ಬಿಡಬೇಕಾಗಿದ್ದು, 5:45 ಬಿಡ್ತಾ ಇದ್ದೀನಿ. Wow, what a beautiful sunset from Malur! ಸಾಕದಾಗಿದೆ. ನಾವು ಎಲ್ಲಿಗೆ ರೈಡ್ ಹೋಗ್ತಾ ಇದ್ದೀವಿ ಅಂದ್ರೆ ಹೇಳ್ತೀನಿ ಕೇಳಿ. ಇವತ್ತು ನೈಟ್ ಚಿತ್ರದುರ್ಗ, ನಾಳೆ ರೈಟು ಮುರುಡೇಶ್ವರ, ನಾಡಿದ್ದು ರೈಟು ಗೋಕರ್ಣ. ಸೊ ಬನ್ನಿ ಸ್ನೇಹಿತರೆ, ಗೊತ್ತಾಯ್ತಲ್ವಾ ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅಂತ. ಹೆಂಗಿದೆ ಸ್ನೇಹಿತರೆ ಮೋಡ ಹೇಳಿ? ಏನು ಟ್ರಾಫಿಕ್ ಹೆಂಗ್ ನುಗ್ತಾ ಇದಾರ. ಗೈಸ್, ಪೂಜೆ ಎಲ್ಲ ಆಗಿ ಇವಾಗ ಬಿಟ್ಟಿದ್ದೀವಿ. ನೈಟ್ ಆಗಿರೋದ್ರಿಂದ ಅಷ್ಟು ವೀಡಿಯೋಸ್ ಮಾಡಬಾರ್ದು ಅಂದ್ಕೊಂಡಿದ್ದೀನಿ, ಯಾಕಂದರೆ ನನಗೂ ಏನು ಕಾಣಿಸಲ್ಲ, ನಿಮಗೂ ಏನು ಕಾಣಿಸಲ್ಲ. ಸ್ವಲ್ಪ ಎಲ್ಲಾದರೂ ಹಂಗಂಗೆ ವೀಡಿಯೋಸ್ ಮಾಡ್ತೀನಿ, ನೋಡೋಣ ಹೇಗಿರುತ್ತೆ ಅಂತ.
A few moments later.
Full ಚಳಿ ಸ್ನೇಹಿತರೆ, ಯಾವುದೋ ರೋಡ್ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಅವರು ಫಾರ್ಮ್ ಹೌಸ್ಗಂತ ಹೋಗ್ತಿರೋದು ಇವಾಗ, ಯಾವ ಊರು ಅಂತಾನೂ ಗೊತ್ತಿಲ್ಲ, ಜಸ್ಟ್ ಫಾಲೋ ಮಾಡ್ತಿರೋದಷ್ಟೇ. ಅದು ಸಖತ್ ಚಳಿ ಇದೆ. ಒಬ್ಲೇ ಹಿಂದೆ ಬರ್ತಾವ್ರೆ. ಅಪ್ಪ ಬಾಯಿಗೆ ಬಂದಿತ್ತು ಒಂದು ಸೆಕೆಂಡ್ಗೆ. ಇದೇನಾ ಮನೆ? ಇದೆ ಅನ್ಕೊಂತೀನಿ ಗಾಯ್ಸ್. ಬಿಚ್ಚಕ್ಕಿದ್ರೆ ಸಾಕು ಒಳಗಡೆ.
Early the next morning.
Super ಆಗಿದೆ ದೋಸೆ, ಸೂಪರ್ ಆಗಿರೋ ಸಾಂಬಾರು.
ಹಲೋ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಾವಿವತ್ತಿದ್ದೀವಿ ಫ್ರೆಂಡ್ ಅವ್ರ ಮನೆ ಫಾರ್ಮ್ ಹೌಸಲ್ಲಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ನೈಟ್ 11:30 ಆಯಿತು ಬರೋಷ್ಟರಲ್ಲಿ. ಬೈಕ್ಸ್ ಎಲ್ಲ ಪಾರ್ಕ್ ಆಗಿದೆ ಅಲ್ಲಿ, ಆಚೆನೇ ನಿಲ್ಲಿಸಿದ್ವಿ.
ಬನ್ನಿ, ಇವಾಗ ಹೊರಡೋ ಟೈಮ್ ಆಯಿತು, ಹೋಗೋಣ. ಆವಾಗ ಎಲ್ಲ ಸಖತ್ತಾಗಿತ್ತು ವ್ಯೂ, ಫುಲ್ ಮಂಜೆಲ್ಲ ಕವರ್ ಆಗೋಗಿತ್ತು. ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ, ಇನ್ನೇನು ಬಿಡಬೇಕು. ನೋಡಿ ಅಣ್ಣ ಸ್ಟಿಕ್ಕರಿಂಗ್ ಏನೋ ವರ್ಲ್ಡ್ ಮ್ಯಾಪೆಲ್ಲ ಹಾಕ್ಸ್ಬಿಟ್ಟಿದ್ಯಾ, ಇಲ್ಲೆಲ್ಲ ರೈಡ್ ಹೋಗ್ಬೇಕಂತಾನಾ ನಕುಲ್? ಏನ್ರಾ ಇಂಡಿಯಾನೇ ಮುಚ್ಚಾಕ್ಬಿಟ್ಟವನೆ. ಯಪ್ಪ ಎಮ್ಮೆ. ಓಕೆ ಹೋಗೋಣ ಬನ್ನಿ. Bye aunty. ಒಳ್ಳೆ ಸನ್ರೈಸು ಟಿಫನ್ ಮಾಡ್ಕೊಂಡು ನೋಡಿದ್ದು. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದ್ದಿದ್ದು ಚಿತ್ರದುರ್ಗ ಅಲ್ಲಿ ಸ್ಟೇ ಆಗಬೇಕಾಗಿದ್ದಿದ್ದು, ಆದರೆ ಇಲ್ಲೂ ಅದು ಜಾಸ್ತಿ ದೂರ ಆಗುತ್ತೆ ಅಂತ ಇಲ್ಲೇ ಮಾಡಿದ್ದು. ಇಲ್ಲೂ ಇದೂ ನಮ್ಮ ಫ್ರೆಂಡ್ ಅವ್ರದ್ದೇ, ಇವ್ರದ್ದೇ ಅಲ್ಲಿನೂ ಫಾರ್ಮ್ ಹೌಸ್ ಇರೋದು ಈ ಥರನೇ. ಇವತ್ತು ಪ್ಲ್ಯಾನ್ ಇರೋದು ಬರೀ ಮುರುಡೇಶ್ವರಕ್ಕೆ ರೈಡ್ ಮಾಡೋದಂತ, ಶಿವಮೊಗ್ಗ ಮೇಲೆ. Morning rides like this. Bhadravati Shivamogga ಆ ರೂಟಲ್ಲಿ ಹೋಗ್ತಿರೋದು ಸ್ನೇಹಿತರೆ. ಇವಾಗ ನಾವು ಫ್ಯೂಲ್ ಹಾಕ್ಸ್ಕೊಂಡು ಇವಾಗ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಸ್ಟೋರಿ ಹಾಕಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಶಿವಮೊಗ್ಗ ಇನ್ನು 1 ಅವರ್ ತೋರಿಸ್ತಾ ಇದೆ. ನಾವು ಡೈರೆಕ್ಟು ಇಲ್ಲಿ ಹೊಸ ಪ್ಲ್ಯಾನ್ ಆಡಾಯಿತು, ಲಯನ್ ಸಫಾರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೇಗಿರುತ್ತೆ ನೋಡೋಣ ಲಯನ್ ಸಫಾರಿ. ಇದೇನೋ ಟೈಗರ್ ಸಫಾರಿ. ಶಿವಮೊಗ್ಗಲ್ಲೂ ಈ ಥರ ಒಂದು ಝೂ ಇದೆ ಅಂತ ನಂಗೆ ಗೊತ್ತೇ ಇದ್ದಿಲ್ಲ, ಇವತ್ತೇ ಗೊತ್ತಾಗಿದ್ದು ನನಗೂ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಹಾಂ
ಇದೆಲ್ಲ ಕೃಷ್ಣ ಮೃಗ, ಇದು ಬ್ಲಾಕ್ ಬಸ್ಟ್. ಸಲ್ಮಾನ್ ಖಾನ್ ಅವ್ರ ಕೇಸ್ ಆಗಿತ್ತು ನೋಡಿ, ಇದೇ ಥರ ದೊಡ್ಡದೇ ಕೇಸ್ ಆಗಿತ್ತು ಅದು.
ಓಕೆ. ಹಾಂ ಹಾಂ, ಈ ಕಡೆ ಕೊಂಬಿರೋದು.
ಹಾಂ, ಕೊಂಬಿರೋದು ರೌಂಡ್ ರೌಂಡ್ ಕೊಂಬಿದೆ ನೋಡಿ.
ಹ್ಞೂ,
ಇದು ಫೀಮೇಲ್ ಜೊತೆಗೆ ಇರುತ್ತೆ, ಇದು ಡಾಮಿನೇಟ್ ಇದು. ಹಾಗಾಗಿ ಇದು ಮೇಲು ಇದು ಒಂದು ಮಾತ್ರ ಜೊತೆಗಿರ್ತವೆ, ಇನ್ನು ಮಿಕ್ಕಿ ಎಲ್ಲ ಪೂರ್ತಿ ಒಂದು ಸಪ್ರೇಟ್ ಆಗ್ಬಿಡ್ತವೆ.
ಕೊಂಬಿದಕ್ಕೆ.
ಏ ಹಾಯ್,
ಹಾಯ್,
ಏನ್ರಿ ಸಮಾಚಾರ?
ಎಷ್ಟು ಡಿಸೆಂಟಾಗಿ ಕುತ್ಕೊಂಡಿದೆ.
ಇದಕ್ಕೆಲ್ಲ ಫುಡ್ ಏನ್ ಸರ್ ಫೀಡ್ ಮಾಡ್ತಾರೆ?
ಇದಕ್ಕೆಲ್ಲ ಈ ಹಸುಗಳಿಗೆ ಕೊಡ್ತೀವಲ್ಲ ನಾವು, ಹಿಂಡಿ, ಬೂಸ, ಹುಳ್ಳಿ ನುಚ್ಚು, ಕ್ಯಾಟಲ್ ಫೀಡು, ಈ ಥರದ ಫೀಡ್ ಕೊಡೋದು ಇದು.
ಇದೊಂದು ಫೋಟೋ ತೆಗಿಯೋದು.
ಅಯ್ಯೋ, ನಿದ್ದೆ ಮೂಡಲಿದೆ.
ಒಂದು ವಿಡಿಯೋ ಸ್ನ್ಯಾಪ್
ವಿಡಿಯೋನಾ?
ವಿಡಿಯೋ ಮಾಡಿ ಸ್ನ್ಯಾಪ್.
12 ವರ್ಷನ ಇದಕ್ಕೆ.
ಏಯ್ ಇಗಳು ಅದೇ ನಾಯಿ ಬಂದು ಹೋಗ್ತಾ ಇದೆಯಾ? ಸಿಂಹ ಕಣೋ ಇದು, ರೆಸ್ಪೆಕ್ಟ್ ಕೊಡ ಸ್ವಲ್ಪ.
ಒಂದು
ಅಣ್ಣ ಲಾಕ್ ಹಾಕಿದೆಯಲ್ಲ,
ಗಗನ್ ಸಿಕ್ಕಿದ್ರೆ ಒಳ್ಳೆ ಮಾಂಸ ಅದಕ್ಕೆ.
ಅದ್ಯಾವುದೋ ಒಂದು ವಿಡಿಯೋ ಬಂದು ಡೋರ್ ತೆಗ್ದ್ಬಿಡುತ್ತಲ್ವಾ.
ಫೆನ್ಸ್ ಲೆಕ್ಕಕ್ಕಿಲ್ಲೇ ಇಲ್ಲ ಅದು.
ಏಜ್ ಆಗ್ಬಿಟ್ಟೈತೆ ಅನ್ಸುತ್ತೆ ಅದಕ್ಕೆ.
ಇದಕ್ಕೆ ಈಗ 20 ವರ್ಷ ಆಗಿದೆ.
20 ವರ್ಷ
ಇದೆಯಲ್ಲ ಅದು ಇದು ಎರಡು ಜಗಳ ಆಡ್ತವೆ ಇವು.
ಐತಲ್ಲ ಇದಕ್ಕೆ.
ವೆಜ್ ತಿನ್ಕೊಂಡೆ ಆ ಥರ ಪ್ರೋಟೀನ್ ನಾನು.
ಸ್ನೇಹಿತರೆ, ಎಷ್ಟು ಹತ್ತಿರದಿಂದ ಹುಲಿ ಸಿಂಹನ ನೋಡಿದೆ ಗೊತ್ತಾ ಇವತ್ತು. ಫಸ್ಟಲ್ಲಿ ನಾನೇನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದಿಲ್ಲ, ಅದಕ್ಕೆ ನಾನೇನು ಹೇಳಲೇ ಇರಲಿಲ್ಲ, ಏನು ಮಾಡಿರಲಿಲ್ಲ. ಎಕ್ಸ್ಪೆಕ್ಟೇಷನ್ಸ್ ಇಲ್ದಿರೋ ಹೋದರೆ ಹಿಂಗೆ ಆಗೋದು. ಫುಲ್ ಖುಷಿ. ಈ ನನ್ನ ಪಕ್ಕದಲ್ಲೇ ಇದೆ, 1 ಫೀಟ್ ಕೂಡ ಇಲ್ಲ ಲಯನ್ನು. ಸಿಂಹ ಸಿಂಹ. ಹುಲಿನಂತೂ ಒಂದು 5 ನಿಮಿಷ ಕುತ್ಕೊಂಡು ನೋಡಿದಿರಿ. ಹುಲಿ ಕಣ್ಣುಗಳಂತೂ ಯಾವ ರೇಂಜ್ಗೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ ಅಂದ್ರೆ ಭಯ ಬಿದ್ದೋಗ್ಬೇಕು. ಬಂಡೀಪುರಲ್ಲೂ ಸಫಾರಿ ಹೋಗಿದ್ದೀನಿ, ಆದರೆ ಇಷ್ಟು ಹತ್ತಿರದಿಂದ ನೋಡಿಲ್ಲ ನಾನು. ಮೆಮೊರೇಬಲ್ ಎಕ್ಸ್ಪೀರಿಯನ್ಸ್ ಇದು, ಅನ್ಫಾರ್ಗೆಟಬಲ್ ಎಕ್ಸ್ಪೀರಿಯನ್ಸ್ ಇದು. ಸಾಗರ 57 ಕಿಲೋಮೀಟರ್. ಹೌದು, ಹೇಳೋದು ಮರ್ತದೆ. ಇವಾಗ ಹೋಗ್ತಾ ನಾವು ಜೋಗ್ ಫಾಲ್ಸ್ ನೋಡ್ಕೊಂಡು ಹೋಗೋದು ಸ್ನೇಹಿತರ. ಆನ್ the ವೇನೆ. ಈ ಮಂತಲ್ಲಿ ನೀರೇ ಇರಲ್ಲ ಜೋಗ್ ಫಾಲ್ಸಲ್ಲಿ, ಸುಮ್ಮನೆ ಹೋಗ್ತಾ ಇದೀವಲ್ವಾ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಅಲ್ಲೆಲ್ಲೋ ಜಾಗ ಐತೆ ಕಣ್ಲ ನೋಡು.
ಸಖತ್ತಾಗಿದೆಯಲ್ಲ.
ಅಲ್ಲ, ಅಲ್ಲೆಲ್ಲೋ ಜಾಗ ಇದೆ ಒಟ್ನಲ್ಲಿ. ಇಲ್ಲಿ ತುದಿಗೆ ಬರೋದಕ್ಕೆ. ಗಣೇಶಕ್ಕೆ ಫೋನ್ ಮಾಡೋ, ಮುಂಗಾರು ಮಳೆಯಲ್ಲಿ ಹೆಂಗ್ ಬಂದಿದೆ ಕೇಳೋಣ ಅವನ್ನ. ಇನ್ನು ಹೆಂಗ್ ಬಂದ್ರೆ ನಮ್ಗೆ ದಾರಿ ಕಾಣಿಸ್ತಾ ಇಲ್ವಲ್ಲ ಅಂದ್ರೆ ಮೋಸ್ಟ್ಲಿ ಅಲ್ಲೇ ಇರ್ಬೇಕು ಅವ್ನು ಮಧ್ಯದಲ್ಲಿ. ಅಲ್ಲಿ.